ಇನ್ನು ನಾಯಕತ್ವ ಬದಲಾವಣೆಯೋ ಸಂಪುಟ ಪುನಾರಚನೆಯೋ ಕಾಂಗ್ರೆಸ್ ನಾಯಕರಲ್ಲಿ ಇನ್ನೂ ಕೂಡ ಗೊಂದಲ ಬಗೆಹರಿತಾ ಇಲ್ಲ. ಈ ಗೊಂದಲದ ನಡುವೆಯೇ ಮಲ್ಲಿಕಾರ್ಜುನ ಖರ್ಗೆ ನಿವಾಸಕ್ಕೆ ಭೇಟಿ ಕೊಡ್ತಾ ಇದ್ದಾರೆ ಕಾಂಗ್ರೆಸ್ ನಾಯಕರು. ನಿನ್ನೆ ಸಂಜೆಯಿಂದಲೇ ಖರ್ಗೆ ಅವರ ನಿವಾಸಕ್ಕೆ ನಾಯಕರುಗಳು ಭೇಟಿ ಕೊಡ್ತಾ ಇದ್ದಾರೆ. ಖರ್ಗೆ ನಿವಾಸಕ್ಕೆ ಸಚಿವ ಶಿವರಾಜ್ ತಂಗಡಗಿ ಭೇಟಿ ನೀಡಿದ್ರು. ಸಂಪುಟ ಪುನಾರಚನೆಯಾದ್ರೆ ಸಚಿವ ಸ್ಥಾನವನ್ನು ಉಳಿಸಿಕೊಳ್ಳುವಂತಹ ನಿಟ್ಟಿನಲ್ಲಿ ಕಸರತ್ತನ್ನ ನಡೆಸ್ತಾ ಇದ್ದಾರೆ. ಇನ್ನೂ ಕೂಡ ಖರ್ಗೆ ನಿವಾಸಕ್ಕೆ ಬೇರೆ ಬೇರೆ ನಾಯಕರು ಕೂಡ ಭೇಟಿ ನೀಡಿದ್ದಾರೆ. ಹಿರಿಯ ನಾಯಕ RV Deshpande ಅವರು ಕೂಡ ಭೇಟಿಯಾಗಿದ್ದಾರೆ. ಸಹಜವಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿ ಮಾಡಿದ್ದೀನಿ ಅನ್ನುವಂಥ ಮಾತನ್ನ ಹೇಳಿದ್ರು. ಸಚಿವ ಸ್ಥಾನದ ಬಗ್ಗೆ ಏನು ಚರ್ಚೆ ಆಗಿಲ್ಲ ಅನ್ನುವಂಥ ವಿಚಾರವನ್ನ RV Deshpande ಅವರು ಅದಾದ ನಂತರ ಮಾತನಾಡುವಂತಹ ಸಂದರ್ಭದಲ್ಲಿ ಹೇಳಿದ್ದಾರೆ.
ಇಬ್ಬರು ನಮ್ಮ ಸೀನಿಯರ್ ಲೀಡರ್ಸ್ ಅದಾರೆ. ಚೀಫ್ ಮಿನಿಸ್ಟರ್ ಆಗಬೇಕಂತ ಆಕಾಂಕ್ಷೆ DK Shivakumar ಮಾಡಿದ್ರೆ ಏನು ತಪ್ಪಿಲ್ಲ. ಆದರೆ ಅಲ್ಟಿಮೇಟ್ಲಿ ಹೈಕಮಾಂಡ್ ಏನು ಡಿಸೈಡ್ ಮಾಡ್ತದೆ ಅದಕ್ಕೆ ನಾವೆಲ್ಲರೂ ಒಪ್ಕೊಳ್ಬೇಕಾಗ್ತದೆ. ಹಾಗಾಗಿ ಹೈಕಮಾಂಡ್ ಏನು ಡಿಸೈಡ್ ಮಾಡ್ತದೆ, CM ಆಗಲಿ, DCM ಆಗಲಿ, ನಾ ಆಗಲಿ, ಯಾರೂ ಆಗಲಿ, ನಾವು ಕಾಂಗ್ರೆಸ್ ಪಕ್ಷದ ಸಿಪಾಯಿಗಳು. ಕಾಂಗ್ರೆಸ್ ಪಕ್ಷದಲ್ಲಿ ಶಿಸ್ತದೆ, ಹೈಕಮಾಂಡ್ ಅದೇ. ಅಲ್ಟಿಮೇಟ್ಲಿ ಅವ್ರು ಇದ್ರ ಬಗ್ಗೆ ನಿರ್ಣಯ ಮಾಡ್ತಾರೆ ವಿನ ನಾ ಕೂತಿರಿ ಮಾಡಕ್ ಬರೋದಿಲ್ಲ. ಖರ್ಗೆ ಅವ್ರು ನಾವು 25-30 ವರ್ಷದಿಂದ ಸ್ನೇಹಿತರು. ನಾ ಏನು ಸಲಹೆ ಕೊಡ್ಲಿಕ್ಕೆ ಬಂದಿಲ್ಲ. ಅವ್ರು ಬರ್ತಾರ ಗೊತ್ತಾದಂದ್ರ ನಮ್ಮ ಅಧ್ಯಕ್ಷರು, ಅವರು ರಾಷ್ಟ್ರೀಯ ಅಧ್ಯಕ್ಷರು ಅಷ್ಟೇ ಅಲ್ಲ, ಅವರು ನಾವು ಕ್ಯಾಬಿನೆಟ್ ನಲ್ಲಿ ಕೆಲಸ ಮಾಡಿದ್ದೇವೆ, ಸ್ನೇಹಿತರು ಬೆಟರ್ ಇಬ್ರು.
ನೋಡ್ರಿ, ಅವರು ಬಹಳ ಸ್ಪಷ್ಟವಾಗಿ ಹೇಳಿದಾರೆ. ನಾನು ಎಷ್ಟೋ ವರ್ಷ ಹೈಕಮಾಂಡ್ ಯಾವಾಗ ಏನು ಹೇಳ್ತೈತೆ ಅದನ್ನು ಕೇಳ್ತೀನಿ. ನಾನು ಕೇಳಬೇಕು, DK Shivakumar ಕೇಳಬೇಕು, ಶಾಸಕರು ಕೇಳಬೇಕು, ಮಂತ್ರಿಗಳು ಕೇಳಬೇಕು ಅಂತ ಇವತ್ತ ಸ್ಟೇಟ್ಮೆಂಟ್ ನಾನು ನೋಡಿದ್ದೀನಿ.
ಸರ್, ಹೈಕಮಾಂಡ್ ಮಧ್ಯಪ್ರವೇಶ ಮಾಡಬೇಕು ಅನ್ನೋ
ಇದನ್ನ ಹೇಳಿದೆ.
ಮಧ್ಯಪ್ರವೇಶ ಮಾಡ್ಬೇಕಂತ
ಆಗ್ರಹ.
ಹಾಗೆ ಬಂದೇ ಬರ್ತೈತಿ, ಅದು ಅನಿವಾರ್ಯ. ಬಂದದ್ನಾಗ ಅದ್ರ ಬಗ್ಗೆ ಬಂದು ಖರ್ಗೆ ಸಾಹೇಬ್ರು ಇರ್ಬೋದು, ರಾಹುಲ್ ಜಿ ಅವ್ರು ಇರ್ಬೋದು, ಕೇಶವ ವೇಣುಗೋಪಾಲ್ ಇರ್ಬೋದು, ಅದು ಸುರ್ಜೇವಾಲ ಬಂದು ಮಾತಾಡ್ತಾರೆ. ನಿಮ್ಮ ಹತ್ರ ನಿಮಗೆ ಪೂರ್ಣ ಪ್ರಮಾಣದ ಏನು ಗೊಂದಲ ಏನಿಲ್ಲ. ಸುಮ್ಮ ಗೊಂದಲವನ್ನ ಮಾಡ್ತಾ ಇದ್ದೀರಿ ಮಾಧ್ಯಮದೊಳಗಂತ ಗೊಂದಲ ಇಲ್ಲ.
ಒಂದ್ ನಿಮಿಷ ಶಿವರಾಜ್ ತಂಗಡಗಿ ಸರ್, ಒಂದ್ ನಿಮಿಷ. ಅಲ್ಲ, ನಮ್ಮಲ್ಲೇನು ಗೊಂದಲ ಇಲ್ಲ ಸರ್.
ಏನು
ನಿಮ್ಮ ಶಾಸಕರು ದೆಹಲಿಗೆ ಹೋಗಿದ್ದು ಗೊಂದಲ 2.5 ವರ್ಷ ಆಗಿದೆ ಅನ್ನುವುದು
ನೋಡಿ, ಯಾಕೆ ಯಾಕೆ ನಾವು ನಮ್ಮ MLA ಹೋಗಿ BJP ಭೇಟಿ ಆಗ್ಬೇಕಾ?
ಅಲ್ಲ. ನಿಮ್ಮ ಶಾಸಕರು ಹೋಗುವಾಗ ಇಂಥ ಕಾರಣಕ್ಕಾಗಿ ಹೋಗಿದೀವಿ, ಈ ವಿಚಾರ ಮಾತಾಡಿದೀವಿ, ಇವತ್ತು ಸಚಿವರು ಹೇಳ್ತಾರೆ ಸರ್.
ಯಾಕೆ? ಹೌದು, ಭೇಟಿ ಸರಿ. ಈಗ ಹೋಗ್ತಿ ನೋಡ್ರಿ ನೋಡ್ರಿ, ಶಾಸಕರಿಗೆ ಎಲ್ಲ ರೈಟ್ಸ್ ಇದೆ, ತಪ್ಪೇನಿದೆ?
ಯಾರು?
ನಮ್ಮ ಹೈಕಮಾಂಡ್ ಭೇಟಿ, ಖರ್ಗೆ ಸಾಹೇಬ್ ಭೇಟಿ ಆಗ್ಬಾರ್ದ ನಾವು? ನೋಡ್ರಿ.
ಇದು Asianet news network ಪ್ರಸ್ತುತಿ.